ಸೊ ಗೈಸ್, ಇದನ್ನು ಲೈಕ್ನ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ AK Studio Kannada ಅಂತ ಟೈಮ್ಸ್ ಮತ್ತು ವಾಟ್ಸಪ್ ಅಂತ ಕಮೆಂಟ್ ಸೆಕ್ಷನ್ ಮಾಡ್ತೀನಿ, ಜಾಯ್ನ್ ಆಗಿ. ನಿಮಗೆ ಪ್ರೋಮೋದ ಅಪ್ಡೇಟ್ಗಳೆಲ್ಲ ಸಿಗ್ತಿರುತ್ತೆ, ಅಲ್ಲೇ ನೋಡಿ ಎಂಜಾಯ್ ಮಾಡಿ. ಸೊ ಇನ್ನು ಡೈರೆಕ್ಟ್ ವಿಷಯಕ್ಕೆ ಬರ್ತೀನಿ. ಇವತ್ತಿನ ಎಪಿಸೋಡ್ ರಿವ್ಯೂ ಏನಿದೆ, ಇದು ಮಂಡೇ ಎಪಿಸೋಡ್ ರಿವ್ಯೂ ಆಗಿರುತ್ತೆ. ಸೊ ಆ ವಿಷಯಕ್ಕೆ ಸಂಬಂಧಪಟ್ಟಂಗೆ ಮಾತ್ರ ಮಾತುಕತೆ ಇರುತ್ತೆ, ಓಕೆನಾ? ಸೊ ಇನ್ನು ಡೈರೆಕ್ಟ್ ವಿಷಯಕ್ಕೆ ಬರೋಣ. ನಿಮಗೆಲ್ಲ ಗೊತ್ತಿರ್ಬೋದು, ವಾರದ ಕತೆ ಕಿಚ್ಚನ ಜೊತೆ ಎಪಿಸೋಡಲ್ಲಿ ಒಂದು ವಿಷಯದ ಬಗ್ಗೆ ಮಾತುಕತೆ ಬರುತ್ತೆ ಎಸ್ ಅಂಡ್ ನೋ ರೌಂಡಲ್ಲಿ. ಸೊ ಬಕೆಟ್ ಅನ್ನೋ ಒಂದು ವಿಷಯ. ಸೊ ಅಲ್ಲಿಂದ ಎಲ್ಲವೂ ಕೂಡ ಶುರು ಆಗುತ್ತೆ ಅಂತ ಹೇಳ್ಬೋದು. ಅದು ತುಂಬ ಚಿಕ್ಕ ವಿಷಯ ಆಗಿದ್ರೂ ಕೂಡ ಅದನ್ನು ತಗೊಂಡು ಆಟ ಆಡಬೇಕು ಅನ್ನುವಂಥದ್ದು ಬಿಗ್ ಬಾಸ್ ಅವರ ಒಂದು ಮೈಂಡ್ಸೆಟ್ ಆಗಿದೆ. ಅದು ತಪ್ಪು ಅಂತಲ್ಲ, ಬಟ್ ಅವರ ಮೈಂಡ್ಸೆಟ್ ಯಾವ ರೀತಿ ಇದೆ, ಏನು ಮಾಡೋಕೆ ಹೊರಟಿದ್ದಾರೆ ಅಂತ ಒಂದು ಎಕ್ಸಾಂಪಲ್ ಸಿಕ್ತು ನಮಗೆ, ಓಕೆನಾ? ಸೊ ಇಲ್ಲಿ ಆ ವಿಷಯ ತಗೊಳ್ಳೇಬಾರ್ದು ಅಂತ ಏನಿಲ್ಲ. ಬಿಗ್ ಬಾಸ್ ಒಂದು ಸ್ಟೇಟ್ಮೆಂಟ್ ಬಂತು, ತಗೊಂಡಿದ್ದಾರೆ. ಬಟ್ ಅದೇ ರೀತಿ ಬೇರೆ ಸ್ಟೇಟ್ಮೆಂಟ್ ಕೂಡ ಇತ್ತು, ಬಟ್ ಅದನ್ನೆಲ್ಲ ಟಚ್ ಮಾಡಲ್ಲ. ಬಟ್ ಈ ವಿಷಯ ತಗೊಂಡಿದ್ದಾರೆ ಅಂದರೆ ಸ್ವಲ್ಪ ಬೇರೆ ಕತೆಗಳಿರುತ್ತೆ ಅಂತ ಅನಿಸುತ್ತೆ, ಓಕೆನಾ? ನೋಡಬೇಕಾದ್ರೆ. ಸೊ ಇದನ್ನೆಲ್ಲ ಬಿಟ್ಟಾಗ ಸ್ವಲ್ಪ ಬೆಂಕಿ ಹಚ್ಚಿರೋ ಕೆಲಸ ನಡೀತು ಅಲ್ಲಿ. ಸೊ ಅದು ತುಂಬ ಚೆನ್ನಾಗಿ ಹುರಿಯುತ್ತೆ ಅಂತ ನಮಗೆಲ್ಲರಿಗೂ ಕೂಡ ಗೊತ್ತಿತ್ತು. ಅದು ಆಗ್ತಾ ಇದೆ ಎಪಿಸೋಡಲ್ಲಿ, ನೀವು ನೋಡ್ತಿದ್ದೀರಾ. ಸೊ ಅವತ್ತಿನ ಎಪಿಸೋಡ್ ಸ್ಟಾರ್ಟ್ ಆದಾಗಲೇ ನಿಮ್ಗೆ ಗೊತ್ತಾಗುತ್ತೆ, ಮೈಕಲ್ ಆ್ಯಂಡ್ ವಿನಯ್ ಅವರಿಬ್ಬರು ಕೂಡ ಒಂದು ಸ್ವಲ್ಪ ಮಾತುಗಳು ಬರುತ್ತೆ ಕಾರ್ತಿಕ್ಗೆ, ಅಂದರೆ ಸಂಗೀತ ಅವರಿಂದ ದೂರ ಆಗಿರುವಂಥದ್ದು, ಅದರಿಂದ ಸ್ವಲ್ಪ ಇದೆಲ್ಲ ಮಾತು ಬರುತ್ತಲ್ಲ ಅದ್ರ ಬಗ್ಗೆ ಕಾರ್ತಿಕ್ ಅವರು ಕೂಡ ಕೆಲವೊಂದು ಒಪಿನಿಯನ್ಗಳನ್ನ ಕೂಡ ಹೇಳ್ತಾರೆ. ಸೊ ಇಲ್ಲಿ ತುಂಬ ಕ್ಲಿಯರಾಗಿ ಗೊತ್ತಾಗ್ತಿರೋದು ಅಂದರೆ, ನಾವು ಆಲ್ರೆಡಿ ತುಂಬ ಸಲ ಕೇಳ್ಕೊಂಡು ಬಂದಿರ್ತೀವಿ ಈ ಪದಗಳನ್ನ, ಇಬ್ಬರ ಜಗಳ ಮೂರನೇವರೆಗೆ ಲಾಭ. ಸೊ ಅದೇ ಆಗ್ತಿರುವಂಥದ್ದು ಇವಾಗ. ಸೊ ಇಲ್ಲಿ ಸ್ವಲ್ಪ ದಾರಿ ತಪ್ತಾ ಇದ್ದಾರಾ ಕಾರ್ತಿಕ್ ಅನ್ನೋದು ಕೂಡ ಕ್ವಶನ್ ಮಾರ್ಕ್ ಬರುತ್ತೆ. ಸೊ ಎಲ್ಲಿವರೆಗೂ ದಾರಿ ತಪ್ಪಲ್ಲ ಅಂದರೆ ಇನ್ನೊಬ್ಬರ ಒಂದು ಡಿಸಿಷನ್ ಅಥವಾ ಇನ್ನೊಬ್ಬರು ಏನು ಡಿಸಿಷನ್ ತಗೋತಾರೆ ಅದು ಇನ್ಫ್ಲೂಯೆನ್ಸ್ ಆಗದಂತೆ ಇರೋವರೆಗೂ ಮಾತ್ರ ಓಕೆ. ಅದಾಯಿತು ಅಂದರೆ ಅಲ್ಲಿಗೆ ಇವರ ದಾರಿಗೂ ಕೂಡ ಮುಳ್ಳು ಕಲ್ಲುಗಳು ಜಾಸ್ತಿ ಆಗ್ತಾ ಹೋಗುತ್ತೆ ಅಂತ ಅನ್ಸುತ್ತೆ, ಓಕೆನಾ? ಸೊ ಇನ್ನು ಇಲ್ಲಿ ನೋಡಿದಾಗ ನನಗೆ ಅಲ್ಲಿ ನಡೆದಂಥ ಒಂದು ಕೆಲವು ಕನ್ವರ್ಸೇಷನ್ ಎಲ್ಲ ನೋಡಿದಾಗ ಒಂದು ವಿಷಯ ನಂಗೆ ಅರ್ಥ ಆಗಿದ್ದೇನೆಂದರೆ, ಇಲ್ಲಿ ಕಾರ್ತಿಕ್ ಅವರು ಬದಲಾದ ಕಡೆ ನೋಡ್ತಾ ಇದ್ದಾರೆ, ಜೊತೆಗೆ ಅವರ ಮೇನ್ ಗೋಲ್ ಇವಾಗ ಗೆಲ್ಲಬೇಕು ಅನ್ನೋದಿದೆ. ಸೊ ಹಾಗಾಗಿ ಅವರು ಎಲ್ಲೋ ಒಂದು ಕಡೆ ಈ ಕಂಫರ್ಟ್ ಝೋನ್ಗಳನ್ನ ಬಿಟ್ಟು ಬೇರೆಯವ್ರ ಜೊತೆ ಚೆನ್ನಾಗಿರಬೇಕು, ಎಲ್ಲರ ಜೊತೆ ಚೆನ್ನಾಗಿರೋಣ ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಹೋಗ್ತಿದ್ದಾರೆ. ಒಂದು ಇದು ಒಳ್ಳೇದು, ಹೇಗೆ ಅಂದರೆ ಒಂದು ಗೇಮ್ ಆಡೋಕೆ ಬಂದಿದ್ದಾರೆ, ಅದು ಇದೇ ರೀತಿ ಇರೋದು ಒಳ್ಳೇದಾಗುತ್ತೆ. ಬಟ್ ಕೆಲವೊಬ್ಬರಿಗೆ ನೋಡುಗರು ಚೇಂಜ್ ಆಗ್ಬಿಟ್ಟ ಅಲ್ಲೇ ಆಗಿ ಅನ್ನೋದು ಕೂಡ ಬರುತ್ತೆ. ಸೊ ಇವು ಎರಡು ಪಾಯಿಂಟ್ ಆಫ್ ವ್ಯೂ ನೀವು ಯಾವ್ದು ತಗೋತೀರಾ ಕಮೆಂಟ್ ಸೆಕ್ಷನ್ ತಿಳಿಸಿ. ಬಟ್ ಏನಂದರೆ ಇವಾಗ ಹೋಗ್ತಿರುವಂಥ ರೀತಿ ನೋಡಿದಾಗ ಹತ್ರ ಬರ್ತಿರುವಾಗ ಒಂದು ಒಳ್ಳೆ ವೇಲ್ ಹೋಗುವಂಥದ್ದು ಒಳ್ಳೇದಾಗುತ್ತೆ. ಬಟ್ ಅವರು ಒಳ್ಳೆ ವೇಲ್ ಅಂತೂ ಇರುತ್ತೆ, ಬಟ್ ನಮ್ಗೆ ನೋಡೋ ಬೇಕಾದರೆ ವಿಷಯಗಳು ಒಬ್ಬೊಬ್ಬರು ಒಬ್ಬೊಬ್ಬರ ಥರ ಬೇರೆ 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 ಥರ ತೊಗೊಳಕ್ಕೆ ಸ್ಟಾರ್ಟ್ ಮಾಡ್ತೀವಿ. ಸೊ ನೀವು ಯಾವ ಥರ ತೊಗೋತಿದ್ದೀರಾ ಅದನ್ನು ಕಮೆಂಟ್ ಸೆಕ್ಷನ್ ತಿಳಿಸಿ. ಇದೆಲ್ಲ ಆದಮೇಲೆ ನಿಮಗೆಲ್ಲ ಗೊತ್ತಿರುವ ಹಾಗೆ ನಮ್ಮ ತುಕಾಲಿ ಆ್ಯಂಡ್ ವರ್ತೂರ್ ಇಬ್ಬರು ಕೂಡ ಸ್ವಲ್ಪ ಮಾತುಕತೆ ನಡೀತಿರುತ್ತೆ. ಅಂದರೆ ಕಾರ್ತಿಕ್ ಮತ್ತು ಸಂಗೀತ ಅವರಿಬ್ಬರು ಮಾತು ಮತ್ತೆ ಒಂದಾಗ್ತಾರೆ ಅನ್ನೋ ಒಂದು ವಿಷಯ. ಎಷ್ಟು ಜನ ಅನ್ಸುತ್ತೆ ಗೈಸ್ ಮತ್ತೆ ಕಾರ್ತಿಕ್ ಆ್ಯಂಡ್ ಸಂಗೀತ ಒಂದಾಗ್ತಾರೆ ಅಂತ? ನನ್ನ ಪ್ರಕಾರ ಅವ್ರು ಆದಷ್ಟು ಬೇಗ ಒಂದಾಗ್ತಾರೆ, ಓಕೆನಾ? ಅವರಿಬ್ಬರು ಏನು ಸಿಕ್ಕಾಪಟ್ಟೆ ಕೆಟ್ಟವರೇನಲ್ಲ ಮನಸ್ಸಿಂದ, ಬಟ್ ಅವರಿಬ್ಬರು ಕೂಡ ಆ ಕ್ಯಾರೆಕ್ಟರ್ ಇದೆಯಲ್ಲ ಬೇಗ ರಿಯಾಕ್ಟ್ ಮಾಡುವಂಥದ್ದು ಅದು ಜಾಸ್ತಿ ಇದೆ. ಸೊ ಕೆಲವು ಮಾತುಗಳು ಬಂದಾಗ ಅದು ಯಾರೂ ಕೂಡ ತಗೊಳಕ್ಕಾಗಲ್ಲ. ಸೊ ಹಾಗೆ ಇಷ್ಟೆಲ್ಲ ಆಗ್ತಿದೆ, ಆದಷ್ಟು ಬೇಗ ಒಂದಾಗ್ತಾರೆ ಅಂತ ನನಗೂ ಅನಿಸಿದೆ, ನೋಡೋಣ. ಆ್ಯಂಡ್ ಇದೆಲ್ಲ ಆದಮೇಲೆ ನಿಮಗೆ ಗೊತ್ತಿರೋ ಹಾಗೆ ಕಾರ್ತಿಕ್ ಆ್ಯಂಡ್ ನಮ್ಮ ಮೈಕಲ್ ಇಬ್ಬರು ಕೂಡ ತಪ್ಪು ಮಾಡಿರ್ತಾರೆ, ಅದಕ್ಕೆ ಶಿಕ್ಷೆ ಕೊಡುವಂಥ ವಿಷಯ ಬರುತ್ತೆ. ಸೊ ನಮ್ಮ ಸುದೀಪ್ ಅಣ್ಣ ಹೇಳಿರೋ ಹಾಗೆ ನಮ್ಮ ಸಿರಿ ಮ್ಯಾಮ್ ಅವರು ಶಿಕ್ಷೆ ಕೊಡೋ ಬಗ್ಗೆ ಮಾತಾಡ್ತಿರ್ತಾರೆ. ಇಲ್ಲಿ ಒಂದು ವಿಷಯ ಅರ್ಥ ಆಗಿಲ್ಲ, ನಮ್ಮ ತುಕ್ಕಲಿಗೆ ಏನಾಯಿತು? ಆ್ಯಕ್ಚುಲಿ ಅಲ್ಲಿ ಗಲಾಟೆ ಆಗೋ ಅವಶ್ಯಕತೆನೇ ಇರಲಿಲ್ಲ, ಅದು ತುಂಬ ಪ್ರಾಬ್ಲಮ್ ಇರಲಿಲ್ಲ, ಅದು ಏನು ಪ್ರಾಬ್ಲಮೇ ಇರಲಿಲ್ಲ. ಅದ್ರಲ್ಲೂ ಕೂಡ ತುಕ್ಕಲಿವ್ರಿಗೆ ಸಂಬಂಧಪಟ್ಟಂಗೆ ಏನೂ ಇರಲಿಲ್ಲ. ಬಟ್ ಅವ್ರು ಯಾಕೋ ಸುಮ್ಮನೆ ಅದ ಅವ್ರಿಗೆ ಅಂತ ಅಂದ್ಕೊಂಡ್ರು ಅಥವಾ ಅವ್ರ ಮನಸ್ಸಲ್ಲಿ ಏನಿದೆ ಅಂತ ನಂಗಂತೂ ಅರ್ಥ ಆಗಿಲ್ಲ. ಬಟ್ ಅದನ್ನು ತುಂಬ ದೊಡ್ಡದಾಗಿ ಮಾಡಿದ್ರು. ಆ್ಯಂಡ್ ಇಲ್ಲಿ ನೀವು ಅಬ್ಸರ್ವ್ ಮಾಡಿದ್ರೆ ಬೇರೆಯವ್ರದ್ದೆಲ್ಲ ಒಂದು ಸ್ಟೋರಿ ಆದರೆ ಇಲ್ಲಿ ತುಕಾಲಿ ವರ್ಸಸ್ ಸಿರಿ ಮ್ಯಾಮ್ದೇ ಒಂದು ಸ್ಟೋರಿ ಹೋಗ್ತಿದೆ. ಅವ್ರ ಇಬ್ಬರ ಮಧ್ಯೆ ಒಂದು ಅಂಡರ್ಸ್ಟ್ಯಾಂಡಿಂಗ್ ಇಲ್ಲ ಆ್ಯಂಡ್ ಮಾತಿಗೆ ಮಾತು ಬರ್ತಾನೆ ಇರುತ್ತೆ. ಅದು ಯಾಕೆ ಹಂಗಾಗುತ್ತೆ ಏನು ಕತೆ ನನಗಂತೂ ಅರ್ಥ ಆಗ್ತಿಲ್ಲ. ನಿಮ್ಗೆ ಅನಿಸುತ್ತೆ ಗೈಸ್ ಕಮೆಂಟ್ ಸೆಕ್ಷನ್ ತಿಳಿಸಿ. ಬಟ್ ಏನಪ್ಪ ಅಂದರೆ ಬೇರೆಯವ್ರ ಥರ ಹೈಲೈಟ್ ಆಗಲ್ಲ ಆ್ಯಂಡ್ ಸಿರಿ ಮ್ಯಾಮ್ ಕೂಡ ಅಷ್ಟೊಂದು ಮಾತಾಡೋಕೆ ಹೋಗಲ್ಲ. ಸೊ ಅದು ಅಲ್ಲಲ್ಲಿಗೆ ಕಟ್ ಆಫ್ ಆಗ್ತಿದೆ. ಬಟ್ ಸ್ಟಿಲ್ ಸ್ವಲ್ಪ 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 ಬರ್ತಾ ಇರುತ್ತೆ. ಅದಕ್ಕೆ ಏನನ್ಸುತ್ತೆ ನಿಮಗೆ ಕಮೆಂಟ್ ಸೆಕ್ಷನ್ ತಿಳಿಸಿ. ಇದೆಲ್ಲ ಆದಮೇಲೆ ಇನ್ನೊಂದು ವಿಷಯ ಏನಪ್ಪ ಅಂದರೆ, ಈ ವಾರ ಪ್ರತಿ ವಾರ ನನಗೆ ಅದು ಸಾಕಾಗ್ತಿಲ್ಲ ಇದು ಸಾಕಾಗ್ತಿಲ್ಲ ಅಂತ ಕಂಪ್ಲೇಂಟ್ ಮಾಡ್ತಿಂತ ಬಿಗ್ ಬಾಸ್ ಮನೆ ಸ್ಪರ್ಧಿಗಳಿಗೆ ಈ ಸಲ ಬಿಗ್ ಬಾಸ್ ಒಂದು ಅವಕಾಶ ಕೊಡ್ತಾರೆ. ಹೇ ಬಿಡ್ರಪ್ಪ, ನೀವೇ ಸೆಲೆಕ್ಟ್ ಮಾಡ್ಕೊಳ್ಳಿ, ನಿಮ್ಗೆ ಏನು ಬೇಕೋ ಅಂದ್ಬಿಟ್ಟು ಒಂದು ಟಾಸ್ಕ್ ಕೂಡ ಕೊಡ್ತಾರೆ, ಮನೆಗೆ ಏನೇನು ಸಾಮಾನು ಬೇಕು ಅನ್ನೋ ಒಂದು ವಿಷಯಕ್ಕೆ. ಸೊ ಇಲ್ಲಿ ಒಂದಂತೂ ಕ್ಲಿಯರಾಗಿ ಹೇಳ್ತೀನಿ, ಅಲ್ಲಿ ತುಂಬ ವಿಷಯಗಳಾಗುತ್ತೆ. ಅಲ್ಲಿ ನಾನು ತುಂಬ ಕ್ಲಿಯರಾಗಿ ಹೇಳೋದೇನೆಂದರೆ ಎಲ್ಲರಿಂದ ಕೂಡ ತಪ್ಪಾಯಿತು. ಆ 4 ಜನ ಏನು ಹೋಗಿದ್ರು ಅವ್ರ 4 ಜನದಿಂದಲೂ ಕೂಡ ತಪ್ಪಾಯಿತು. ಜೊತೆಗೆ ಅಲ್ಲಿ ಹೊರಗಡೆ ಇದ್ದಾಗ ಬೇರೆಯವರೆಲ್ಲ ರಿಯಾಕ್ಟ್ ಮಾಡ್ತಿರಲ್ಲ, ಸೊ ಅದ್ರ ಬಗ್ಗೆ ಒಂದು ಸ್ವಲ್ಪ ಮಾತಾಡೋಣ, ಓಕೆನಾ? ಸೊ ನೀವು ನೋಡಿದ್ರೆ ಯಾರು ಹೋಗ್ಬೇಕು ಅಂತ ಬಂದಾಗ ಯಾರು Karthik, Sangeetha and Michael and Tanisha, ಇವ್ರು 4 ಜನ ಹೋಗ್ತಾರೆ. ಬೇರೆಯವ್ರು ಏನು ಮಾಡ್ತಾಯಿದ್ರು, ಸುದೀಪಣ್ಣ ಹೋದ ವಾರ ಕೂಡ ಅದನ್ನೇ ಮೆನ್ಷನ್ ಮಾಡಿದ್ರು, ನೀವು ಕೂಡ ಹೋಗ್ಬೋದಲ್ವಾ ಅನ್ನೋದ್ರ ಬಗ್ಗೆ. ಇಲ್ಲಿ ಏನಾಗುತ್ತೆ ಗೊತ್ತಾ, ಒಂದು ವಿಷಯ ಅಂತ ಬಂದಾಗ ತಪ್ಪುಗಳಾಗುತ್ತೆ. ಬಟ್ ಯಾರು ನಿರ್ಧಾರ ತಗೊಂಡು ಧೈರ್ಯ ತಗೊಂಡು ಹೋಗ್ತಾರೆ ಅವ್ರ ಮೇಲೆ ಎಲ್ಲ ಬ್ಲೇಮ್ಗಳು ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಅದನ್ನ ನೋಡಿದಾಗ ನಂಗೆಲ್ಲ ಒಂದು ಕಡೆ ಸೊ ಇದೆಲ್ಲ ಅವಶ್ಯಕತೆ ಇಲ್ಲ ಗುರು, ತಪ್ಪುಗಳಾಗುತ್ತೆ. ಆ್ಯಕ್ಚುಲಿ ಅವರೆಲ್ಲ ತಪ್ಪು ಮಾಡಿದ್ರು, ಒಂದು ಸ್ವಲ್ಪ ಏನಂದರೆ ಕೂತ್ಕೊಂಡು ನೀಟಾಗಿ ರೂಲ್ಸ್ಗಳನ್ನ ಅರ್ಥ ಮಾಡ್ಕೊಂಡು ಹೋಗ್ಬೋದಾಗಿತ್ತು. ಈ ವಿನಯ್ ಅವ್ರು ಕೆಲವು ಕಡೆ ತುಂಬ ಮೆನ್ಷನ್ ಮಾಡ್ರು ಹೀಗೋ ಹೀಗೋ ಅಂತ, ಅದು ನಿಜ ಅಂತ ಕೂಡ ಅನ್ಸಕ್ಕೆ ಸ್ಟಾರ್ಟ್ ಆಯಿತು. ಅವರೇನೋ ಸ್ವಲ್ಪ ಕ್ಲಿಯರ್ ಮಾಡ್ಕೊಡೋ ಕಡೆ ಅಷ್ಟೊಂದು ಯೋಚನೆ ಮಾಡಲಿಲ್ಲ, ಕರೆಕ್ಟಾಗಿ ಕ್ಲಿಯರ್ ಮಾಡ್ಕೊಂಡು ಹೋಗಿದ್ರೆ ಇನ್ನೂ ಬೆಟರ್ ಆಗಿರ್ತಿತ್ತೇನೋ. ಅಲ್ಲಿ ಏನಂದರೆ ಕೆಲವೊಂದ್ಸಲ ಕೆಲವು ವಿಷಯಗಳು ನಮ್ಗೆ ಅರ್ಥ ಆಗಲ್ಲ, ಅದು ತಪ್ಪು ಅಂತ ಹೇಳೋಕ್ಕಾಗಲ್ಲ, ಓಕೆನಾ? ಬಟ್ ವಿನಯ್ ಅವರ ರಿಯಾಕ್ಷನ್ ಮತ್ತು ಅಲ್ಲಿರುವಂಥ ಮನೆಯವ್ರ ರಿಯಾಕ್ಷನ್ ಏನಿತ್ತು ಅದು ಕೂಡ ತಪ್ಪಾಬ್ರು ಅಂದರೆ ನಿಜವಾಗ್ಲೂ ತಪ್ಪಿಲ್ಲ. ಯಾಕಂದರೆ ಜಸ್ಟ್ ಇಮ್ಯಾಜಿನ್ ಮಾಡ್ಕೊಳ್ಳಿ ಗೈಸ್, ಒಂದು ವಾರ ಒಂದಿಷ್ಟೇ ಸಾಮಾನುಗಳಲ್ಲಿ ಕಂಪ್ಲೀಟ್ ಮನೆ ನಡೆಸಬೇಕು ಅಂದರೆ ಯಾವ ಥರ ಕಿರಿಕಿರಿ ಆಗಬೇಡ, ಓಕೆನಾ? ಇನ್ಫ್ಯಾಕ್ಟ್ ಅವರೆಲ್ಲ ಸ್ವಲ್ಪ ಲಕ್ಸುರಿ ಲೈಫ್ನ ನೋಡಿರ್ತಾರೆ, ಓಕೆನಾ? ಸೊ ಹಿಂಗಿರ್ಬೇಕಾದ್ರೆ ಇರೋದ್ರಲ್ಲೂ ಕಟ್ ಆಫ್ ಕಟ್ ಆಫ್ ಅಂತ ಹೋದಾಗ 5-5 kg ಅಕ್ಕಿ ಏನೋ ಬರುತ್ತೆ. ಸೊ ಇದು ಸಿಕ್ಕಾಪಟ್ಟೆ ಇರಿಟೇಟ್ ಆಗುತ್ತೆ ಅಲ್ಲಿರುವಂಥ ಮೆಂಬರ್ಸ್ಗಳಿಗೆ. ಸೊ ಇಲ್ಲಿ ಇನ್ನೂ ಒಂದು ವಿಷಯ ನೀವು ಅರ್ಥ ಮಾಡ್ಕೋಬೇಕಾದ್ರೆ, ನಮ್ರತ ಕೂಡ ಸಂಗೀತವ್ರ ಜೊತೆ ಮಾತಾಡ್ತಾರೆ, ಅರ್ಥ ಆಗಿಲ್ಲ ಹಾಗೆ ಹೀಗೆ ಅನ್ಕೊಂಡು ಹೇಳೋ ಬಗ್ಗೆ. ಸೊ ಇಲ್ಲಿ ಸಂಗೀತರು ಕೂಡ ತಮ್ಮ ತಪ್ಪು ಒಪ್ಕೊಂಡ್ರು ಕೂಡ ಅವರು ಕೂಡ ವಾದ ಮಾಡ್ತಿರ್ತಾರೆ. ಆ್ಯಂಡ್ ಕಾರ್ತಿಕ್ ಕೂಡ ತಪ್ಪು ಮಾಡಿರ್ತಾರೆ, ತಪ್ಪಲ್ಲ ನಾನು ಹೊಡೆದೇ ಅಲ್ಲ ಅಂತ ಕೂಡ ಹೇಳ್ತಾರೆ. ತುಂಬ ಮಿಸ್ಟೇಕ್ಗಳಾಯಿತು. ಆ್ಯಂಡ್ ತನಿಷಾ ಕೂಡ ಲಾಸ್ಟಲ್ಲಿ ಲೆಕ್ಕ ಹಾಕೋಬೇಕಾದ್ರೆ ಕೂಡ ಲಾಸ್ಟಲ್ಲಿ 3 ಬಜಾರ್ ಹೊಡಿತಾರೆ. ಸೊ ಅಂದರೆ 3 ಏನೋ ಅದು ಏನೋ ಗೊತ್ತಿಲ್ಲ, ಅದು ಮರ್ತೋಗಿದೆ. ಸೊ ಅದು 3 ಅಡಿಷನಲ್ ಆಗಿ 71 ಆಗೋಗುತ್ತೆ. ಸೊ ಇದೆಲ್ಲ ಎಲ್ಲರಿಂದ ಮಿಸ್ಟೇಕ್ ಆಗಿದೆ, ಓಕೆನಾ? ಮೈಕಲ್ ಅವ್ರದ್ದೇ ಥಾಟ್ ಪ್ರೊಸೆಸ್ ಬೇರೆ. ಸೊ ಇದನ್ನು ಏನೂ ಮಾಡೋಕ್ಕಾಗಲ್ಲ, ಓಕೆನಾ? ಬಟ್ ಇಲ್ಲಿ ಒಂದು ವಿಷಯ ನೀವು ಅಬ್ಸರ್ವ್ ಮಾಡ್ಬೇಕಂದ್ರೆ, ನಮ್ಮ ವಿನಯ್ ಕೂಡ ನಮ್ಮ ಯಾರು ತುಕಲಿರೋ ಒಂದು ಕೆಲವು ಮಾತು ಹೇಳ್ಬೇಕಾದ್ರೆ, ಅಂದರೆ ರೂಲ್ಸ್ಗಳ ಬಗ್ಗೆ ಹೇಳ್ಬೇಕಾದ್ರೆ, ಇಲ್ಲ ಹಂಗೆ ತಿರ್ಗಾ ಬರುತ್ತೆ ಅಂತ ಕೂಡ ಹೇಳ್ತಿರ್ತಾರೆ ವಿನಯ್ ಅವರು. ಸೊ ಅದರ ಅರ್ಥ ವಿನಯ್ ಕೂಡ ಅದು ಅರ್ಥ ಮಾಡ್ಕೊಂಡಿಲ್ಲ ಅಲ್ಲಿ. ಸೊ ಅಟ್ಲೀಸ್ಟ್ ಆಗಿರೋ ವಿನಯ್ ಕೂಡ ಅರ್ಥ ಮಾಡ್ಕೊಂಡು ಎಕ್ಸ್ಪ್ಲೈನ್ ಮಾಡ್ಬೋದಾಗಿತ್ತಲ್ವಾ? ಸೊ ಈ ರೀತಿಯೂ ಕೂಡ ಬರುತ್ತೆ. ಬಟ್ ಅದು ಓವರ್ ಆಲ್ ಆಗಿ ಎಲ್ಲರಿಂದ ಕೂಡ ಮಿಸ್ಟೇಕ್ ಆಯಿತು ಅಂತ ನನಗನ್ಸುತ್ತೆ. ನಾನು ಒಬ್ಬರನ್ನ ಟಾರ್ಗೆಟ್ ಮಾಡಿ ಹೇಳೋಕ್ಕೆ ಇಷ್ಟಪಡಲ್ಲ. ರೀಸನ್ ಇಷ್ಟೇ, ಎಲ್ಲರಿಂದಲೂ ಕೂಡ ಅದು ತುಂಬ ಕ್ಲಿಯರ್ ಆಗಿ ಮಿಸ್ಟೇಕ್ ಆಯಿತು. ಸೊ ಅದನ್ನು ಮುಂದಿನ ದಿನಗಳಲ್ಲಿ ಸರಿ ಮಾಡಿಕೊಂಡ್ರೆ ಒಳ್ಳೆಯದು. ಸೊ ಇದೆಲ್ಲ ಆದಮೇಲೆ ನಿಮಗೆಲ್ಲ ಗೊತ್ತಿರುವ ಹಾಗೆ ನಮ್ಮ ಇದು ಬರುತ್ತೆ, ಅದು ವಾರ್ತೆನಾ ಅದು ವಿಷಯ ಬರುತ್ತೆ. ಸೊ ಇಲ್ಲಿ ಒಂದು ವಿಷಯ, ಈ ವಿಷಯ ಬರೋಕ್ಕಿಂತ ಮುಂಚೆ ಇನ್ನೊಂದು ವಿಷಯ ಇದೆ. ಸಂಗೀತ ಅವರು ಮತ್ತು ಡ್ರೋನ್ ಪ್ರತಾಪ್ ಇಬ್ಬರು ಕೂಡ ಮಾತಾಡ್ತಿರ್ತಾರೆ. ಆ್ಯಂಡ್ ಡ್ರೋನ್ ಪ್ರತಾಪ್ ತುಂಬ ಕ್ಲಿಯರ್ ಇದ್ದಾರೆ ಅಂತ ಅನ್ಕೋತಿದ್ದೀನಿ. ಸೊ ಹೊರಗಡೆ ವಿಷಯ ನಡೆದಿರುವಂಥದ್ದೆಲ್ಲ ಗೊತ್ತಾಗಿದೆ ಆ್ಯಂಡ್ ಒಂದು ಸ್ವಲ್ಪ ಬದಲಾವಣೆ ಕೂಡ ಕಾಣ್ತಿದೆ. ಆಕ್ಟಿವ್ ಆಗಿರುವಂಥದ್ದು ನೋಡಿದ್ರೆ ಖುಷಿ ಆಗುತ್ತೆ, because contribution ತುಂಬ ಕಡಿಮೆ ಇತ್ತು, ಬಟ್ ಇವಾಗ ಒಂದು ಸ್ವಲ್ಪ ಆಕ್ಟಿವ್ ಆಗ್ತಿರೋದು ನೋಡಿದ್ರೆ ಚೆನ್ನಾಗಿ ಕಾಣಿಸುವಂಥದ್ದು. ಇಲ್ಲಿ ಸಂಗೀತ ಅವರು ಕೂಡ ತಾನು ಮಾಡಿದ ತಪ್ಪು ಅಂತ ರಿವ್ಯೂ ಆಗಿದೆ. ಅಂದರೆ ಇವರು ಫಸ್ಟೇ ಅರ್ಥ ಮಾಡ್ಕೋಬೇಕಾಗಿತ್ತು. ಆ್ಯಂಡ್ ಅವ್ರು ಕೂಡ ಒಂದು ಕ್ವಶನ್ ಮಾಡ್ಕೋತಾರೆ, ಇದನ್ನ ಯಾಕೆ ಬಿಗ್ ಬಾಸ್ ಮಾಡಿದ್ರಿ, ನಾವು ಹೋಗಿ ಅಲ್ಲೇ ಕ್ಲಿಯರ್ ಮಾಡ್ಕೊಡ್ತೀನಿ ಹಾಗೆ ಹೀಗೆ ಅಂತ. ಬಟ್ ಏನೂ ಮಾಡೋಕ್ಕಾಗಲ್ಲ. ಆ್ಯಕ್ಚುಲಿ ಸಂಗೀತ ಅವರು ಬಕೆಟ್ ಅನ್ನೋ ಒಂದು ವಿಷಯದಲ್ಲಿ ತಪ್ಪು ಮಾಡಿದ್ರು. ತುಂಬ ಜನ ಹೇಳ್ತೀರಾ ಬ್ರೋ ನೀವು ಕಾರ್ತಿಕ್ ಮಾಡಿದ್ದಾರ ಸರಿ ಬ್ರೋ ಹಂಗೆ ಅಂತ ಹೇಳ್ತೀರಾ ಅಂತ. ನಾನು ಕಾರ್ತಿಕ್ ಮಾಡಿದಾಗ ಕೂಡ ತಪ್ಪುನ ತಪ್ಪು ಅಂತಲೇ ಹೇಳ್ತೀನಿ. ತುಂಬ ಜನ ಪ್ರಕಾರ ಹೇಗೆ ಅಂದರೆ, ನಾವು ಒಬ್ಬರ ಬಗ್ಗೆ ಮಾತಾಡ್ತಿದ್ದೀವಿ ಅಂದರೆ ಅಲ್ಲಿ ತಪ್ಪಿರು ತಪ್ಪಲ್ಲ ಅನ್ನೋ ರೀತಿನೇ ಹೇಳ್ಬೇಕು ಅಂತ. ಮೇ ಬಿ ನಿಮ್ಮ ಪಾಯಿಂಟ್ ಆಫ್ ವ್ಯೂ ನೀವು ರೈಟ್ ಇರ್ಬೋದು, ಬಟ್ ನನ್ನ ಪಾಯಿಂಟ್ ಆಫ್ ವ್ಯೂ ನನಗೆ ಏನು ಅನ್ಸುತ್ತೆ ಅದನ್ನು ನಾನು ಕ್ಲಿಯರಾಗಿ ಹೇಳ್ತೀನಿ. ನಾನು ಯಾರೋ ನಾನು ವ್ಯೂಸ್ ಜಾಸ್ತಿ ಬರ್ತಿದೆ, ಯಾರೋ ಸಪೋರ್ಟ್ ಮಾಡ್ತಾರೆ, ಅವ್ರ ಫ್ಯಾನ್ಸ್ ಜಾಸ್ತಿ ಇದ್ದಾರೆ ಅಂದ್ಬಿಟ್ಟು ನಾನು ನಿಮ್ಮ ದಾರಿಯಲ್ಲಿ ಇರ್ಬೋದು, ಓಕೆನಾ. ಬಟ್ ನನಗದು ಇಷ್ಟ ಇಲ್ಲ. ಮೇ ಬಿ ನನಗೆಲ್ಲ ವೀಡಿಯೋಗಳು ನೋಡ್ಕೊಬಂದವ್ರಿಗೆ ಮಾತ್ರ ನಾನು ಏನೋ ಅರ್ಥ ಆಗುತ್ತೆ. ನಾನು ಅದನ್ನು ತುಂಬ ಸಲ ಹೇಳಿದ್ದೀನಿ, ಇವಾಗಲೂ ಹೇಳ್ತೀನಿ. ನನಗೆ ಯಾರೋ ಒಬ್ಬರು ಫ್ಯಾನ್ ಫಾಲೋಯಿಂಗ್ ತುಂಬ ಸಪೋರ್ಟ್ ಮಾಡ್ತಿದ್ದಾರೆ, ನನ್ನ ಚಾನಲ್ ಇದ್ದಾರೆ ಅಂದ್ಬಿಟ್ಟು ಅವ್ರಿಗೆ ಬಕೆಟ್ ಇಡೋ ಕೆಲಸ ನಮ್ಮ ಪ್ರಾಣ ಮಾಡಲ್ಲ. ನನಗೆ ತಪ್ಪು ಅನ್ಸುತ್ತೆ, ನಾನು ತಪ್ಪು ಅಂತಲೇ ಹೇಳ್ತೀನಿ. ಇದನ್ನು ಕ್ಲಿಯರ್ ಮಾಡ್ಕೊಳ್ಳಿ. ನೀವು ಬೈಕೊಂಡ್ರೂ ಪರವಾಗಿಲ್ಲ, ನನಗೇನು ಬೇಜಾರಿಲ್ಲ. ಮೇ ಬಿ ನಿಮ್ಮ ಪಾಯಿಂಟ್ ಆಫ್ ವ್ಯೂ ನನ್ನ ಪಾಯಿಂಟ್ ಆಫ್ ವ್ಯೂ ಕನೆಕ್ಟ್ ಆಗಿಲ್ಲ ಅಂತ ಅನ್ಕೋತೀನಿ. ನಾನು ಹೇಳೋದಾಗ ಅದು ಅರ್ಥ ಆದವರು ಬೇಗ ಕನೆಕ್ಟ್ ಆಗದವರು ಅದು ಸರಿ ಅಂತ ಅನ್ಸುತ್ತೆ. ಕನೆಕ್ಟ್ ಆಗಲಿಲ್ಲ, ಅದು ಪಾಯಿಂಟ್ ಆಫ್ ವ್ಯೂ ಚೇಂಜ್ ಆಗಿತ್ತು ಅಂದಾಗ ತಪ್ಪಾಗಿ ಕಾಣಿಸುತ್ತೆ. ಅದ್ರಲ್ಲಿ ಏನು ನನಗೇನು ಬೇಜಾರಿಲ್ಲ, ಓಕೆನಾ. ಸೊ ಇಲ್ಲಿ ಸಂಗೀತವರು ಕೂಡ ಆ ಗಿಲ್ಟ್ ಫೀಲ್ ಇತ್ತು, ನಾನು ಹೇಳಬಾರ್ದಾಗಿತ್ತೇನೋ ವರ್ಣ ತಪ್ಪು, ನಾನಾಗಿ ಕೂಡ ಅದೇ ರೀತಿ ರಿಯಾಕ್ಟ್ ಮಾಡ್ತಿದ್ದೆ. ಸೊ ಇಲ್ಲೇ ಅರ್ಥ ಮಾಡ್ಕೊಳ್ಳಿ, ಸಂಗೀತ ಅವ್ರ ಕಡೆಯಿಂದ ತಪ್ಪಾಗಿತ್ತು. ಸೊ ಇದನ್ನೇ ನಾನು ನಿನ್ನೆ ಕೂಡ ವಿಡಿಯೋದಲ್ಲಿ ಹೇಳಿದ್ದು, ಬಕೀಟ್ ಅನ್ನೋ ಒಂದು ವರ್ಣ ಯೂಸ್ ಮಾಡಬಾರ್ದಾಗಿತ್ತು, ಅದು ತಪ್ಪಾಗಿತ್ತು ಅಂತ. ಕ್ಲಿಯರಾ? ಸೊ ಇದನ್ನೆಲ್ಲ ಬೇಡ. ಡ್ರೋನ್ ಪ್ರತಾಪ್ ಅವರು ಆಕ್ಟಿವ್ ಆಗಿದ್ದಾರೆ ಆ್ಯಂಡ್ ಸಂಗೀತ ಅವರು ಕೂಡ ಸ್ವಲ್ಪ ಗಿಲ್ಟ್ ಫೀಲ್ ಅನುಭವಿಸಿದ್ರು. ಆ್ಯಂಡ್ ಸಂಗೀತ ಅವ್ರಿಗೆ ಕಾರ್ತಿಕ್ ಅಂದ್ರೆ ತುಂಬ ಪ್ರೀತಿ ಇದೆ, ಸ್ನೇಹದಲ್ಲಿ ಪ್ರೀತಿ ತುಂಬ ಜಾಸ್ತಿನೇ ಇದೆ, ಅದೇ ಇಷ್ಟಕ್ಕೆಲ್ಲ ಕಾರಣ ಅಂತ ಕೂಡ ಅನ್ಕೋತೀನಿ. ಸೊ ಇದೆಲ್ಲ ಆದಮೇಲೆ ವಾರ್ತೆದು ಕೂಡ ನೀವು ನೋಡಿರ್ಬೋದು, ಬ್ರೇಕಿಂಗ್ ನ್ಯೂಸ್. ಸೊ ಇಲ್ಲಿ ನೀವು ಒಂದು ವಿಷಯ ಅಬ್ಸರ್ವ್ ಮಾಡಿ, ಅಲ್ಲಿರುವಂಥ ಎಲ್ಲ ಸ್ಪರ್ಧಿಗಳದ್ದು ಏನೇನು ಮಾತುಕತೆ ಬಂತಿತ್ತೋ ಅದೆಲ್ಲ ತುಂಬ ಕ್ಲಿಯರಾಗಿ ನಿಜನೇ. ಮೇ ಬಿ ನನಗದು ಇಷ್ಟ ಆಗದೇ ಇರ್ಬೋದು, ಬಟ್ ಇನ್ನೊಬ್ರಿಗೆ ಅದ್ರ ಪ್ರಕಾರ ಅದು ರೈಟೇ ಇರುತ್ತೆ. ಅಲ್ಲಿ ಏನೇನು ಮಾತು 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 ಬರುತ್ತೆ. ಸೊ ಅದನ್ನೆಲ್ಲ ನೀವು ಅಬ್ಸರ್ವ್ ಮಾಡ್ಕೊಬಂದರೆ ಎಲ್ಲೋ ಒಂದು ಕಡೆ ಅದು ರೈಟ್ ಅಂತ ಕೂಡ ತುಂಬ ಜನ ಕನ್ಸಿರುತ್ತೆ. ಸೊ ಆಗ ನನಗೆ ಅಲ್ಲಿ ವಾರ್ತೆದು ಏನಿತ್ತು ಅದು ತುಂಬ ಇಷ್ಟ ಆಯಿತು. ಕಾರಣ ಇಷ್ಟೇ, ಅಲ್ಲಿ ಏನು ಒಂದು ವಿಷಯಗಳು ಬರ್ತಾ ಇತ್ತು ಅದು ಬೇರೆ ಯಾರೋ ಒಬ್ಬರು ಪಾಯಿಂಟ್ ಆಫ್ ವ್ಯೂ ರೈಟ್ ಇರ್ತಿತ್ತು. ಸೊ ಆಗ ಎಲ್ಲರ ಪಾಯಿಂಟ್ ಆಫ್ ವ್ಯೂ ಕೂಡ ಸಿಕ್ತು ಆ್ಯಂಡ್ ಅವರ ತಪ್ಪುಗಳು ಅವ್ರಿಗೆ ಎದ್ದು ಕಾಣೋ ರೀತಿ ಇದು ಕೂಡ ಇತ್ತು. ಅದನ್ನು ಸರಿಯಾಗಿ ಗಮನಿಸ್ಕೊಂಡು ಆ ಗೇಮ್ನ ಚೇಂಜ್ ಮಾಡ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಬಟ್ ಅದನ್ನು ಮಿಸ್ಟೇಕ್ ಮಾಡಿಕೊಂಡು ಸುಮ್ಮನೆ ತಪ್ಪು ಮಾಡಿಕೊಂಡು ತಿನ್ನಾಕ ಕಿರಿಕಿರಿ ಮಾಡ್ಕೊಂಡು ದೊಡ್ಡದಾಗಿ ಮಾಡ್ಕೊಂಡ್ರೆ ಅವ್ರಿಗೆ ಪ್ರಾಬ್ಲಮ್ ಆಗುತ್ತೆ ಅನ್ನೋದು ನನ್ನ ಅಭಿಪ್ರಾಯ. ನಿಮ್ಗೆ ಅನಿಸುತ್ತೆ ಗೈಸ್? ಸೊ ಇಲ್ಲಿ ನಿಮಗೆಲ್ಲ ಗೊತ್ತಿರ್ಬೋದು, ಡ್ರೋನ್ ಪ್ರತಾಪ್ ಬಗ್ಗೆ ಕೂಡ ಒಂದು ವಿಷಯ ಬರುತ್ತೆ. ಸೊ ಡ್ರೋನ್ ಪ್ರತಾಪ್ ಬಗ್ಗೆ ವಿಷಯ ಅಂತ ಬಂದಾಗ ವಿನಯ್ ಕೂಡ ಒಂದು ಮಾತು ಹೇಳ್ತಾರೆ, ಈ ನೇಮ್ಗಳು ಹಾಕುವಂಥದ್ದು ಅಥವಾ ಬದಲಾಗಿರುವಂಥ ವಿಷಯಗಳ ಬಗ್ಗೆ ಹೇಳ್ತಾರಾಗ ಅಲ್ಲಿ ನಮ್ಮ ನಮ್ರತ ಕೂಡ ಬಂದು ಮಾತಾಡ್ತಾರೆ. ನಾನು ಒಂದು ವಿಷಯ ಹೇಳ್ತೀನಿ, ನನ್ನ ವಿಡಿಯೋಗಳು ಇಷ್ಟೆಲ್ಲ ನೋಡಿರೋ ನಿಮ್ಗೆ ಗೊತ್ತಿರುತ್ತೆ, ನಾನು ಹಳ್ಳಿ ಭಾಷೆ ನಾನು ಅಷ್ಟೊಂದು ಯೂಸ್ ಮಾಡಲ್ಲ, ನನಗೆ ಬರೋದೇ ಇಲ್ಲ ಇಲ್ಲಿ, ಓಕೆನಾ. ಬಟ್ ನೀವು ನನ್ನ ವ್ಲಾಗ್ಗಳನ್ನ ನೋಡಿದ್ರೆ ಆ ಸ್ಲ್ಯಾಗ್ ಬರುತ್ತೆ. ಅಂದರೆ ಒಂದು ಸ್ವಲ್ಪ ಮಾತಾಡಬೇಕಾದ್ರೆ ಅವ್ವ ಅನ್ನೋದಾಗ್ಬೋದು, ಅಪ್ಪ ಅನ್ಬೋದು, ಕರೆಯೋದಾಗ್ಬೋದು, ನಾನು ಮಾತಾಡೋ ವೇ ಕಂಪ್ಲೀಟ್ ಚೇಂಜ್ ಇರುತ್ತೆ. ಇವಾಗಲೂ ಬ್ಲಾಗಲ್ಲಿರುತ್ತೆ, ಅದು ಬೇಕು ಅಂತ ಬರಲ್ಲ, ಓಕೆನಾ. ಈಗ ನನಗೆ ಇವಾಗ ನಾನು ನಮ್ಮ ಹಳ್ಳಿ ಭಾಷೆ ಮಾತಾಡಬೇಕು, ಆ ಸ್ಲ್ಯಾಂಗಲ್ಲಿ ಮಾತಾಡಬೇಕು ಅಂದ್ರೆ ನಂಗೆ ಬರಲ್ಲ ಅದು, ಓಕೆನಾ. ಬಟ್ ನಾನು ಊರಿಗೆ ಹೋದಾಗ ಆಟೋಮೆಟಿಕ್ಕಾಗಿ ಬರುತ್ತೆ. ಅದು ಯಾಕೆ ಬ್ರೋ ಅಂದರೆ ನಂಗೆ ಗೊತ್ತಿಲ್ಲ. ನಾನು ತಾಯಣ್ಣ, ನಾನಂತೂ ಅದು ನಾಟಕ ಅಂತೂ ಮಾಡಲ್ಲಪ್ಪ, ನನಗೆ ಆ ಕ್ಷಣಕ್ಕೆ ಹೆಂಗಿರುತ್ತೆ ಹಂಗೆ ಮಾತಾಡ್ತೀನಿ, ಓಕೆನಾ. ಸೊ ಇದ್ರ ನನಗೆ ಕನೆಕ್ಟ್ ಆಯಿತು. ಈಗ ತುಂಬ ಜನಕ್ಕೆ ಅನ್ಸ್ಬೋದು, ಏ ಡ್ರೋನ್ ಪ್ರತಾಪ್ಗೆ ನೀನು ಸಪೋರ್ಟ್ ಮಾಡ್ತೀಯ ಗುರು ಅಂತ. ಇಲ್ಲ ಬ್ರೋ, ಏನು ವಿಷಯ ಅಂದರೆ ನನಗೆ ಅನ್ಸುತ್ತೆ. ಈಗ ನಾನು ಕೂಡ ಎಷ್ಟೋ ಸಲ ನಮ್ಮ ಊರಿಗೆ ಹೋದಾಗ ಆ ಬದಲಾವಣೆ ನಮ್ಮಲ್ಲಿ ನಾವು ನೋಡಿರುವಾಗ, ನಾನು ಸಿಟಿಲಿದ್ದೀನಿ, ಸಿಟಿ ಲ್ಯಾಂಗ್ವೇಜ್ ಕರೆಕ್ಟಾಗಿ ಬರುತ್ತೆ, ನಾವು ಕ್ಲಿಯರಾಗಿ ಪದಗಳನ್ನ ಬಳಸ್ತೀವಿ. ಬಟ್ ನಮ್ಮ ಊರ ಕಡೆ ಹೋದಾಗ ಅದು ಗೊತ್ತಿಲ್ಲ, ರಾಗ ಚೇಂಜ್ ಆಗುತ್ತೆ, ಅದು ಯಾಕೆ ಚೇಂಜ್ ಆಗುತ್ತೆ ಏನು ಕತೆ, ನೋ ಐಡಿಯಾ. ಸೊ ಏನಕ್ಕೆ ಇಷ್ಟ ಹೇಳ್ತಿದ್ದೀನಿ ಅಂದರೆ, ಡ್ರೋನ್ ಪ್ರತಾಪ್ ಮಂಡ್ಯ ಭಾಷೆ ಯೂಸ್ ಮಾಡ್ತಾರೆ ಅದು ಇದು ಅಂದಾಗ ನನಗೆ ಅದು ಕನೆಕ್ಟ್ ಆಯಿತು. ಸೊ ನನಗೆ ಆ ವ್ಯಕ್ತಿ ರೈಟ್ ಇದ್ದಾರೆ ಅಂತ ಅನಿಸ್ತು. ನಿಮ್ಗೆ ಅನಿಸುತ್ತೆ ಗೈಸ್? ಸೊ ಅದನ್ನು ಕಮೆಂಟ್ ಸೆಕ್ಷನ್ ತಿಳಿಸಿ. ಹೌದು, ಒಳ್ಳೆ ವ್ಯಕ್ತಿಯಾಗಿ ಗೇಮ್ ಆಡ್ಕೊಂಡು ಹೋಗ್ತಾರೆ, ಬಟ್ ತಪ್ಪೇನು ಮಾಡ್ತಿಲ್ಲ ಅಲ್ವಾ? ನಾನು ಅನ್ಕೊಳ್ಳೋದು, ನೀವು ಬಿಗ್ ಬಾಸ್ ಮನೇಲಿ ನೀವೇನಾಗಿರಪ್ಪ ನಾಟಕ ಮಾಡ್ಕೊಂಡು ಏನೋ ಮಾಡ್ಕೊಳ್ಳಿ, ನೀವು ನಿಜವಾಗ್ಲೂ ಒಬ್ರು ಕೆಟ್ಟದ್ದು ಬಯಸ್ತಿಲ್ಲ, ಕೆಟ್ಟದ್ದು ಮಾಡ್ತಿಲ್ಲ ಅಂದರೆ that's fine, ಇನ್ನೂ ಚೆನ್ನಾಗಿರುತ್ತೆ. ಯಾಕಂದರೆ ಮನಸ್ಥಿತಿನೇ ಕಿರಿಕಿರಿ ಮಾಡುವಂಥ ಬಿಗ್ ಬಾಸ್ ಸೀಸನ್ ಇದು. ಸೊ ಇಂಥದ್ರಲ್ಲಿ ಆ ಥರ ಒಂದು ಸ್ವಲ್ಪ ಕ್ಯಾರೆಕ್ಟರ್ ಇತ್ತಂದರೆ ಬೆಟರ್, ಫೈನ್, ಏನಿಲ್ಲ, ನಗ್ನಗ್ತಾನೆ ಉತ್ತರ ಕೊಡೋಣ, ನಗ್ನಗ್ತಾನೆ ಆನ್ಸರ್ ಮಾಡೋಣ ಅನ್ನೋದು ಇದೆಯಲ್ಲ, ಚೆನ್ನಾಗಿತ್ತು. ಆ್ಯಂಡ್ ಡ್ರೋನ್ ಪ್ರತಾಪ್ ಕೂಡ ತುಂಬ ಚೆನ್ನಾಗಿ ಆನ್ಸರ್ ಮಾಡಿದ್ರು. ಆ್ಯಂಡ್ ನಮ್ರತಾ ಕೂಡ ನನಗೆ ನಿಜ ಹೇಳ್ತೀನಿಲ್ಲ, ಅವರ ಮಾತುಗಳು ಸ್ವಲ್ಪ ಹರ್ಷಂತ ಅನ್ಸರು, ತುಂಬ ಚೆನ್ನಾಗಿ ಮಾಡಿದ್ರು. ಆ್ಯಂಡ್ ಸಖತ್ತಾಗಿತ್ತು ಅಂತ ಹೇಳ್ಬೋದು. ಇಲ್ಲಿ ಇನ್ನೊಂದು ವಿಷಯ ನೀವು ಅಬ್ಸರ್ವ್ ಮಾಡಿ, ಕಾರ್ತಿಕ್ ಮತ್ತು ಸಂಗೀತ ವಿಷಯ ಮತ್ತೆ ಬರುತ್ತೆ. ಇಲ್ಲಿ ಒಂದು ವಿಷಯನ ಕ್ಲಿಯರ್ ಮಾಡೋಕ್ಕೆ ಇಷ್ಟಪಡ್ತೀನಿ. ಸಂಗೀತ ಅವ್ರು ಮತ್ತೆ ತಪ್ಪು ಮಾಡಿದ್ರು, ಆ ವಿಷಯ ಬೇಕಾಗೇ ಇರಲಿಲ್ಲ, ಮುಗ್ದೋಗಿತ್ತು, ಮತ್ತೆ ಯಾಕೆ ತರಬೇಕಾಗಿತ್ತು ಅಂತ ನನಗೆ ಪರ್ಸ್ನಲಿ ಅಂತ ಅನಿಸ್ತು. ಅವಶ್ಯಕತೆನೇ ಇರಲಿಲ್ಲ, because already ಮುಗ್ದೋಗಿತ್ತು. ಇಲ್ಲಿ ನನಗನ್ಸಿದ್ದೇನೆಂದರೆ ಸಂಗೀತ ಅವ್ರಿಗೆ ಸಾರಿ ಕೇಳಬೇಕು ಅಂತ ಇತ್ತು, ಜೊತೆಗೆ ಆ ವಿಷಯನ ಕ್ಲಿಯರ್ ಮಾಡ್ಕೋಬೇಕು ಅಂತ ಅನಿಸ್ತಿತ್ತು. ಸಪ್ರೇಟ್ ಹೋಗಿ ಮಾತಾಡೋಕ್ಕಾಗ್ದೇ ಇರ್ಬೋದು, ಬಟ್ ಇಲ್ಲಿ ಕ್ಲಿಯರ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ ಆ ಟಾಪಿಕ್ನ ತಗೊಂಡ್ರು. ಆ್ಯಂಡ್ ಇಲ್ಲಿ ಆ ಟಾಪಿಕ್ನ ತಗೊಬಂದಾಗ ಯಾರು ನಮ್ಮ ಕಾರ್ತಿಕ್ ಆ್ಯಂಡ್ ಇವರು ಸ್ಪೆಷಲ್ ಪವರ್ ಸಿಕ್ಕಿರ್ತಲ್ಲ ತುಕಾಲಿ ಅವರು, ಸೊ ಇಬ್ಬರು ಕೂಡ ಸೆಲೆಕ್ಟ್ ಮಾಡ್ಕೋತಾರೆ. ಇಲ್ಲಿ ತುಕಾಲಿ ಅವ್ರದ್ದು ಯಾವುದೇ ತಪ್ಪಿರಲ್ಲ, ಬಟ್ ಸಂಗೀತ ಒಂದು ಮಾತು ಹೇಳ್ತಾರೆ, ಬೆಂಕಿ ಹಚ್ಚೋ ಕೆಲಸ ಅಂತಲೂ ಹೇಳ್ತಾರೆ. ಇಲ್ಲಿ ಫಸ್ಟ್ ಸಂಗೀತ ಅರ್ಥ ಮಾಡ್ಕೋಬೇಕಾರೋದೇನೆಂದರೆ, ಆ ಸೆಲೆಕ್ಟ್ ಮಾಡ್ಕೊಂಡಿದ್ದು ಏನಕ್ಕೆ ಅಂದರೆ ನೀವು ಫಸ್ಟ್ ತಂದಿರೋದಕ್ಕೆ. ಸೊ ನೀವು ಫಸ್ಟ್ ಅದು ತಂದೇ ಇರಲಿಲ್ಲ ಅಂದರೆ ಸೆಲೆಕ್ಟ್ ಆಗ್ತಿರಲಿಲ್ಲ ಅಲ್ವಾ. ಸೊ ಇಲ್ಲಿ ತುಕಾಲಿ ಅವರ ಪಾಯಿಂಟ್ ರೈಟ್ ಇತ್ತು, ಸೊ ಸಂಗೀತ ಅಲ್ಲಿ ರಾಂಗ್ ಆಗಿದ್ರು. ಬಟ್ ಏನಪ್ಪ ಅಂದರೆ ವಿಷಯ, ಸಂಗೀತ ಅವರು ಅಲ್ಲಿ ಅವರು ತಪ್ಪಾಯಿತು ಅಂತ ಹೇಳ್ಕೊಳ್ಳೋದಾಗ್ಬೋದು, ಮತ್ತು ನನ್ನಿಂದ ಏನೇನಾಗಿದೆ ಅದನ್ನು ಕ್ಲಿಯರ್ ಮಾಡ್ಕೊಳ್ಳೋಕೆ ಇಷ್ಟಪಟ್ಟರು ಅಂತ ಅನಿಸ್ತು. ಆ್ಯಂಡ್ ಇದೆಲ್ಲ ಆದಮೇಲೆ ವಿನಯ್ ವರ್ಸಸ್ ಸಂಗೀತ ಕೂಡ ತುಂಬ ಮಾತುಕತೆ ನಡೀತಪ್ಪ. ಅದು ನನಗೆ ಪರ್ಸ್ನಲಿ ಅನ್ಸೋದೇನು ಗೊತ್ತಾ, ನನಗೆ ಯೂಟ್ಯೂಬ್ ಬಿಟ್ಬೇಡ, ಯೂಟ್ಯೂಬರ್ ಅಂತ ಬಿಟ್ಬೇಡ, ಓಕೆನಾ. ನಂಗೆ ಪರ್ಸ್ನಲಿ ಅನ್ಸೋದು ಇವರಿಬ್ಬರು ಯಾರು ಒಬ್ಬರು ಹೋದರೆ ನಂಗೆ ತುಂಬ ಖುಷಿ ಆಗುತ್ತೆ. ಕಾರಣ ಇವರಿಬ್ಬರ ಮಧ್ಯೆ ಅದು ಏನು ದ್ವೇಷ ಇದೆ ಅಂತ ನಂಗೆ ದೇವರೇ ಅರ್ಥ ಆಗ್ತಿಲ್ಲ. ಹಾವು ಮುಂಗುಸಿಗಿಂತ ಹೆಚ್ಚಾಗಿ ಆಡ್ತಾರೆ ಗುರು, ಒಬ್ರನ್ನೊಬ್ರು ನೋಡನೇ ಆಗಲ್ಲ ಅನ್ನೋ ರೀತಿ. ಯಾಕೆ ಇಲ್ಲಿ ಒಂದು ವಿಷಯ ನಂಗೆ ಕ್ಲಿಯರ್ ಆಗಿದ್ದು, ವಿನಯ್ ಮತ್ತು ಎಲ್ಲ ಸರಿಯಾಗಿತ್ತು. ವಿನಯ್ಗೆ ಇವಾಗ ತಿರ್ಗಾ ಬಂತಲ್ಲಪ್ಪ, ಪವಿಯವ್ರು ಹೇಳಿದ್ರಲ್ಲ, ಅಲ್ಲಿಂದ ಅದು ತಿರ್ಗಾ ಮನ್ಸಲ್ಲಿ ಕೂತ್ಕೊಂಡಿದೆ. ಇಲ್ಲಿ ದ್ವೇಷ ಸಿಕ್ಕಾಪಟ್ಟೆ ಮಾಡ್ತಿರುವಂಥದ್ದು ವಿನಯ್, ಅದು ಮನೆಯವ್ರಿಗೆ ಎಫೆಕ್ಟ್ ಆಗಿದೆ ಅಂದ್ಬಿಟ್ಟು. ಸಂಗೀತ ಅವ್ರದ್ದು ಅಷ್ಟೇ, ಅದನ್ನು ಸಾಲ್ವ್ ಮಾಡ್ಕೊಳ್ಳೋಂಗೆ ಕಾಣಿಸ್ತಾ ಇಲ್ಲ. ಇವರಿಬ್ಬರ ಮಧ್ಯೆ ಏನು ಪ್ರಾಬ್ಲಮ್ ಇದೆ ಅಂತ ನಂಗೆ ದೇವರೇ ಅರ್ಥ ಆಗ್ತಿಲ್ಲ. ಬಟ್ ಸಿಕ್ಕಾಪಟ್ಟೆ ಶತ್ರುಗಳಕ್ಕಿಂತ ಹೆಚ್ಚಾಗಿ ಆಡ್ತಾ ಇದ್ದಾರೆ. ಇದ್ರ ಬಗ್ಗೆ ನಿಮ್ಗೆ ಅನಿಸುತ್ತೆ ಗೈಸ್? ನನಗಂತೂ ಸ್ವಲ್ಪ ಕೂಡ ಇಷ್ಟ ಇಲ್ಲಪ್ಪ ಅದ್ರ ಬಗ್ಗೆ. ಆ್ಯಂಡ್ ಇಲ್ಲಿ ವರ್ತೂರ್ ಆ್ಯಂಡ್ ತುಕಾಲಿದ ಸ್ವಲ್ಪ ಜೋಡಿಸೋದೆಲ್ಲ ಬರುತ್ತೆ, ಚೆನ್ನಾಗಿತ್ತು. ಆ್ಯಂಡ್ ಸಿರಿ ಮ್ಯಾಮ್ ಮತ್ತು ನಮ್ಮ ತುಕಾಲಿ ಅಲ್ಲೂ ಕೂಡ ಕೆಲವೊಂದು ಮಾತುಕತೆ ಬರುತ್ತೆ. ತುಕಾಲಿಯವರು ಕೂಡ ಅರ್ಥ ಮಾಡ್ಕೊಳ್ಳೋದು ಸ್ವಲ್ಪ ತಪ್ಪು ಮಾಡಿದ್ರು. ಸಿರಿಮಾಮ ಏನು ಹೇಳ್ತಿರೋ ಅದನ್ನು ಅರ್ಥ ಮಾಡ್ಕೊಳ್ಳಿ ಅಂತ ಅನ್ಕೋತೀನಿ. ಅದು ತಿರ್ಗಾ ಸ್ವಲ್ಪ ಜಾಸ್ತಿನೂ ಆಗ್ತಾ ಹೋಗುತ್ತೆ. ಇಲ್ಲಿ ತನಿಷ್ ಅವ್ರದ್ದು ಕೂಡ ಕೆಲವು ಮಾತುಗಳು ಬರುತ್ತೆ. ಅಲ್ಲಿ ತನಿಷ್ ಅವ್ರು ಕೂಡ ತುಂಬ ಚೆನ್ನಾಗಿ ಮಾತಾಡೋರು, ಚೆನ್ನಾಗಿ ಇದು ಮಾಡ್ರು ಅಂತ ಹೇಳ್ಬೋದು. ಆ್ಯಂಡ್ ಇಲ್ಲಿ ಕಾರ್ತಿಕ್ ಆ್ಯಂಡ್ ಸಂಗೀತ ಅವ್ರ ಫ್ಯಾನ್ಸ್ಗಳ ಮಧ್ಯೆ ಇವರು ಕೂಡ ಸಿಕ್ಕಾಕೊಂಡಿದ್ದಾರೆ. ಇಲ್ಲಿ ತನಿಷನ್ನ ತುಂಬ ನೆಗೆಟಿವ್ ಆಗಿ ಕೂಡ ಮಾತಾಡ್ತಿರ್ತಾರೆ, ತಂದಾಕ್ತಾರೆ ತಂದಾಕ್ತಾರೆ ಅಂತ. ಗೈಸ್, ಒಂದು ಅರ್ಥ ಮಾಡ್ಕೊಳ್ಳಿ, ಒಂದು ಒಪಿನಿಯನ್ ಬರುತ್ತೆ, ಓಕೆನಾ? ಇಷ್ಟೆಲ್ಲ ಆಗ್ತಿರ್ಬೇಕಾದ್ರೆ ಒಪಿನಿಯನ್ ಬಂದೇ ಬರುತ್ತೆ. ಇಲ್ಲಿ ಸಂಗೀತ ಮಾಡ್ತಿರೋದೆಲ್ಲ ರೈಟ್ ಇಲ್ಲ, ಕಾರ್ತಿಕ್ ಮಾಡ್ತಿರೋದೆಲ್ಲ ರೈಟ್ ಇಲ್ಲ. ಸೊ ಹಿಂಗಿರ್ಬೇಕಾದ್ರೆ ಒಂದು ಒಪಿನಿಯನ್ ಬಂದೇ ಬರುತ್ತೆ. ಅದನ್ನು ಹೇಳಿದಾಗ ಅದನ್ನು ಹೇಗೆ ನೀವು ಅದನ್ನು ಕೆಟ್ಟದು ತಪ್ಪು ಆಮೇಲೆ ತಂದಾಕ್ತಿದ್ದಾರೆ, ಇವ್ರ ಬುದ್ಧಿ ಏನು ಮಾಡ್ತಿತ್ತು ಆಗಿರೆ, ಇವರ ಸಂಬಂಧ ಎಷ್ಟು ಗಟ್ಟಿದೆ ಅದನ್ನು ಕ್ವಶನ್ ಮಾಡಿ, ಓಕೆನಾ? Because ನನಗೆ ಆಗ ಅನಿಸ್ತು, ಸೊ ಹಾಗಾಗಿ ಹೇಳಿದ್ದೀನಿ. ನೋಡೋಣ ಇನ್ನೂ ಏನೇನಾಗುತ್ತೆ ಏನು ಕತೆ ಅಂತ. ಬಟ್ ಓವರಾಲ್ ಆಗಿ ಎಪಿಸೋಡ್ ಗುಡ್ ಅಂತ ಅನ್ಕೋತೀನಿ. ಅಷ್ಟು <laughs> ಜಗಳ ಆಗಲಿಲ್ಲ, ಆಗುತ್ತೆ ಅಂತ ಅಂದ್ಕೊಂಡಿದ್ದೆ, ಬಟ್ ಆಗಿಲ್ಲ. ಇರಲಿ, ಇವತ್ತೇನು ನೆನ್ನೆ ಎಪಿಸೋಡ್ ನೋಡಿಲ್ಲ, ನೆನ್ನೆ ಎಪಿಸೋಡ್ ನೋಡ್ಬಿಟ್ಟು ಮಾತಾಡ್ತೀನಿ, ಓಕೆನಾ? ಓವರಾಲ್ ಆಗಿ ಗುಡ್ ಎಪಿಸೋಡ್, ಇನ್ನೂ ಜಾಸ್ತಿ ಆಗುತ್ತೆ, TRP ಕಿತ್ಕೊಂಡು ಹೋಗುತ್ತೆ ಈ ವಾರ ಅಂತ ಅನ್ನಿಸ್ತಿದೆ, ನೋಡುವ. ಆ್ಯಂಡ್ ಇವತ್ತು ಪ್ರೋಮೋ ನೋಡೋಲ್ಲ, ಏನನ್ನಿಸ್ತು ಏನು ಕತೆ ವಿಡಿಯೋ ಮಾಡಿದ್ದೀನಿ ನೋಡಿ. And thank you so much guys, ನಿಮ್ಮ ಪ್ರೀತಿ ನಿಮ್ಮ ಸಪೋರ್ಟ್ಗೆ. ನಾನು ನಿಮ್ಗೆ ಆನೆಸ್ಟ್ ಆಗಿರ್ತೀನಿ. ಆ್ಯಂಡ್ ನಾನು ಯಾವುದೇ ಕಾರಣಕ್ಕೂ ಮುಚ್ಚು ಮರೆ ಅಂತೂ ಮಾಡಲ್ಲ. ಯಾವುದೇ ವಿಷಯ ಯಾವುದೇ ವ್ಯಕ್ತಿ ಏನಾರಾಗಿರಲಿ, ಕೆಲವೊಬ್ಬರು ಅವ್ರು ಸಪೋರ್ಟ್ ಮಾಡ್ತಾರೆ, ಇವ್ರು ತಪ್ಪು ಹೇಳಿಲ್ಲ ಇವ್ರು ತಪ್ಪು ಹೇಳಿಲ್ಲ ಅಂತ ಹೇಳ್ತಿಲ್ಲ. ಒಂದು ಸಲ ನನ್ನ ವೀಡಿಯೋಗಳನ್ನ ಚೆಕ್ ಮಾಡ್ಕೊಬನ್ನಿ, ತಮ್ಮಲ್ಲೇ ನಿಮ್ಗೆ ಅರ್ಥ ಆಗ್ಬಿಡುತ್ತೆ ನಾನು ಯಾರ ಬಗ್ಗೆ ಏನು ಹೇಳಿದ್ದೀನಿ, ಏನು ಕತೆ. ಯಾರನ್ನಾರು ಒಬ್ಬರನ್ನ ಆ ತಪ್ಪನ್ನ ಮಾಡ್ದಂತಿದ್ದಾಗ ಮಾಡಿದಾಗ ಆ ತಪ್ಪು ಮಾಡಿಲ್ಲ ಅಂತ ಏನಾದ್ರು ವಾದ ಮಾಡಿದ್ದೀನ, ಅಥವಾ ಎಲ್ಲರೂ ಒಬ್ರು ಟಾರ್ಗೆಟ್ ಮಾಡ್ತಿರ್ಬೇಕು ನಾನು ಅದನ್ನು ಟಾರ್ಗೆಟ್ ಮಾಡ್ಕೊಂಡು ನಾನು ಹಂಗೆ ಮಾತಾಡಿದ್ದೀನಿ, ಇಲ್ಲ. ನನ್ನ ಪಾಯಿಂಟ್ ಆಫ್ ವ್ಯೂ ಯಾರು ಸರಿ ಅಂತ ಅನಿಸ್ತಾರೆ ಅದನ್ನು ನಾನು ಹೇಳ್ತೀನಿ. ಮೇ ಬಿ ಅದು ಒಬ್ರಿಗೆ ಇಷ್ಟ ಆಗ್ಬೋದು, ಇಷ್ಟ ಆಗದೇ ಇರ್ಬೋದು. ಸೊ ಅಷ್ಟೇ, ಇದಿಷ್ಟು ನನ್ನ ಮಾತಾಗಿತ್ತು. ಕಂಟಿನ್ಯೂಸ್ ಸ್ಪೀಡಾಗಿ ಮಾತಾಡಿದ್ದೀನಿ, ಒಂದು ಸ್ವಲ್ಪ ಕ್ಷಮೆ ಇರಲಿ. ಸಿಗುವ ಮತ್ತೆ. Thank you guys, love you guys, bye.